ನಮಸ್ಕಾರ. ಇವತ್ತು ಪ್ರೆಸ್ ಮೀಟ್ ಕರೆದಿರೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಕೋರ ಸಿನಿಮಾದ ಇದೇ ತಿಂಗಳು ಏಪ್ರಿಲು 18ನೇ ತಾರೀಕು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಬಿಡುಗಡೆ ಆಗ್ತದೆ. ಸೊ ಹಾಗಾಗಿ ಈ ಒಂದು ಪತ್ರಿಕಾಗೋಷ್ಠಿ ಕರೆದಿದ್ದೀನಿ. ಈ ಒಂದು ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಪತ್ರಿಕಾ ಮಾಧ್ಯಮ ಮಿತ್ರರು, ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಿಕ್ ಮೀಡಿಯಾ ಎಲ್ಲರಿಗೂ ನಾನು ಇಡೀ ನಮ್ಮ ಕೋರ ಸಿನಿಮಾ ತಂಡದ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಮೊದಲನೇದಾಗಿ ಈ ಒಂದು ಕೋರ ಸಿನಿಮಾ, ಕೋರ ಅಂತ ಹೇಳಿದ್ರೆ ಬಹುಶಃ ಇದೊಂದು ದೊಡ್ಡ ಶಕ್ತಿ ಅಂತ ಹೇಳ್ಬೋದು. ಸ್ವಾಮಿ ಕೊರಗಜ್ಜನ ಸ್ವಾಮಿ ಆಶೀರ್ವಾದದಲ್ಲಿ ಮಾಡ್ತಕ್ಕಂಥ ಸಿನಿಮಾ, ಮತ್ತು ರತ್ನಮ್ಮ ಮೂವೀಸ್ ಬ್ಯಾನರಲ್ಲಿ ಮಾಡ್ತಕ್ಕಂಥ ಸಿನಿಮಾ ಕೋರ ಸಿನಿಮಾ. ಆಲ್ರೆಡಿ ನಾವೆಲ್ಲ ಶೂಟಿಂಗೆಲ್ಲ ಮುಗಿಸಿ ಸೆನ್ಸರ್ ಆಗಿದೆ, UA certificate ಕೊಟ್ಟಿದ್ದಾರೆ. ಇವತ್ತು ಕೋರ ಸಿನಿಮಾ 3 ಭಾಷೆಯಲ್ಲಿ ಬಿಡುಗಡೆ ಆಗ್ತದೆ, ಕನ್ನಡ, ತೆಲುಗು, ತಮಿಳು. ಸೊ ಕೋರ ಅಂತ ಅಂದರೆ ಏನಪ್ಪ ಅಂತ ಹೇಳಿದ್ರೆ, ಇದು ಒಂದು ಪಕ್ಕ ಒಂದು ಕಮರ್ಷಿಯಲ್ ಮೂವಿ, ಒಂದು ಫಾರೆಸ್ಟ್ ಬೇಸ್ ಇಟ್ಕೊಂಡು ನಾವು ಒಂದು ಕಮರ್ಷಿಯಲ್ ಮೂವಿ ಮಾಡಿದ್ದೀವಿ. 4 ಫೈಟ್ ಇದೆ, 3 ಸಾಂಗ್ ಇದೆ, ತುಂಬ ಅದ್ಭುತವಾಗಿ ಕತೆ ಮೂಡಿ ಬಂದಿದೆ, ಒಂದು ಕಂಟೆಂಟ್ ಇರ್ತಕ್ಕಂಥ ಸಿನಿಮಾ. ಈ ಸಿನಿಮಾಗೆ ಹೀರೋ ಆಗಿ ನಮ್ಮ ಸುನಾಮಿ ಕಿಟ್ಟಿಯವರು ಬಂದು ಇದ್ದಾರೆ, ಮತ್ತು ಡೈರೆಕ್ಷನ್ ಆಗಿ ನಮ್ಮ ಒಟ್ಟ ಶ್ರೀಯವರಿದ್ದಾರೆ, ಮತ್ತು ನಾಯಕ ನಟಿಯಾಗಿ ಚರಿಷ್ಮಾ, ಮಟಣ್ಣ, ಮುನಿಯವರು, ಸೌಜನ್ಯ, ಸುಮಾರು ಕಲಾವಿದರು ಈ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಸೊ ಹಾಗೆ ಒಟ್ಟಾರೆ ಹೇಳ್ಬೇಕಂದ್ರೆ ಒಂದು ಒಳ್ಳೆ ಕಂಟೆಂಟ್ ಇರ್ತಕ್ಕಂಥ ಒಂದು ಸಿನಿಮಾ. 6 ವರ್ಷದಿಂದ 60 ವರ್ಷ ನೋಡೋಂಥ ಒಂದು ಸಿನಿಮಾ, 6 ವರ್ಷ ಮಗುವಿಂದ 60 ವರ್ಷ ದೊಡ್ಡವ್ರು ನೋಡೋ ತನಕ ಅಂಥ ಒಂದು ಅದ್ಭುತ ಸಿನಿಮಾ. ಈ ಸಿನಿಮಾ ಒಟ್ಟಾರೆ ಟೋಟಲ್ ನಾವು ಒಂದು ಫಾರೆಸ್ಟ್ ಬಿಟ್ಟು ಎಲ್ಲ ಹೊರಗಡೆ ಶೂಟಿಂಗ್ ಮಾಡಿಲ್ಲ, ಎಲ್ಲ ನಮ್ಮ ಮಲೆನಾಡು ಭಾಗದಲ್ಲಿ, ನಮ್ಮ ಏನು ಸಕಲೇಶ್ಪುರ, ಹೊರನಾಡು, ಶೃಂಗೇರಿ, ಕುಂದಾಪುರ, ಮಂಗಳೂರು, ಸೊ ಈ ಭಾಗದಲ್ಲಿ ಸಂಪೂರ್ಣವಾಗಿ ನಾವು ಒಂದು ಶೂಟಿಂಗ್ ಮಾಡಿದ್ದೀವಿ. ಮತ್ತು ಈ ಸಿನಿಮಾದಲ್ಲಿ ಹೇಳ್ಬೇಕಂದ್ರೆ ಒಂದು ಸ್ವಾಮಿ ಕೊರಗಜ್ಜನ ಒಂದು ಮೆಸೇಜ್ ಹೇಳೋಂಥ ಒಂದು ಕೆಲವು ಘಟನೆಗಳು, ಒಂದು ಅದ್ಭುತವಾದ ಒಂದು ಸನ್ನಿವೇಶಗಳನ್ನ ಮಾಡಿದ್ದೀವಿ ನಮ್ಮ ಕೋರ ಸಿನಿಮಾದಲ್ಲಿ. ನಾನು ಮೊದಲಿಂದನೂ ಕೊರಗಜ್ಜನ ಭಕ್ತ. ಯಾಕಂತ ಹೇಳಿದ್ರೆ ನಾನು ತಿಂಗಳಲ್ಲಿ ಒಂದು ಸರಿ ಆದರೂ ನಾನು ಮಂಗಳೂರು ಬಂದು ಕುತ್ತಾರಲ್ಲಿ ಬಂದು ಸ್ವಾಮಿ ದರ್ಶನ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಸೊ ಹಾಗಾಗಿ ಈ ಒಂದು ಕಂಟೆಂಟ್ ಇದೆಯಲ್ಲ, ಈ ಕಂಟೆಂಟ್ ತುಂಬ ಒಂದು ಕ್ಯೂರಿಯಾಸಿಟಿ ಕೊಡುತ್ತೆ. ನೀವು ಸಿನಿಮಾ ನೋಡಿದಾಗ ಒಂದೊಂದು ಸೀನು ನಮ್ಮನ್ನು ಬೆಚ್ಚ ಬೀಳಿಸೋಂಥ ಒಂದು ಸಂದರ್ಭಗಳು ನಮ್ಮ ಕೋರ ಸಿನಿಮಾದಲ್ಲಿದೆ. ಯಾಕಂದರೆ ಇದು ಈ ಸಿನಿಮಾನೇ ಬಂದು ಒಂದು ರೀತಿಲಿ ದೇವರ ಸಿನಿಮಾ ಅಂತ ಹೇಳ್ಬೋದು ನಾವು. ಈ ಸಿನಿಮಾದಲ್ಲಿ ನಾವು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸ್ವಾಮಿ ಕೊರಗಜ್ಜ ಆಗಿರ್ಬೋದು, ಚಾಮುಂಡೇಶ್ವರಿ ಆಗಿರ್ಬೋದು, ಪಂಚಮುಖಿ ಆಂಜನೇಯ ಆಗಿರ್ಬೋದು. ಸೊ ಈ ಥರ ನಾವು ಕಳೆದ ಬಾರಿ ಚಾಮುಂಡೇಶ್ವರಿ ಸೆಟ್ ಹಾಕಿ ಅದನ್ನು ಎಲ್ಲ ಒಂದು ರೀತಿಲಿ ವೈಭವೀಕರಣ ಮಾಡಿ ಒಂದು ಶೂಟಿಂಗ್ ಮಾಡಿದ್ದೀವಿ. ಸೊ ಕೊರಗಜ್ಜನ ಒಂದು ಕೋಲನ್ನು ಸಹ ಮಾಡಿಸಿ ನಾವು ಇದರಲ್ಲಿ ನಾವು ಒಂದಷ್ಟು ಅವರ ಒಂದು ಶಕ್ತಿ, ಕೊರಗಜ್ಜ ಸ್ವಾಮಿಯ ಒಂದು ಶಕ್ತಿ, ಇತಿಹಾಸ ಮತ್ತು ಒಂದಷ್ಟು ಅವರಿಂದ ಏನು ನಾವು ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ, ಈಗ ಗೊತ್ತು ನಿಮಗೆಲ್ಲ, ನಮ್ಮ ಮಲೆನಾಡಲ್ಲಿ ಕೊರಗಜ್ಜ ತುಂಬ ಪವರ್ಫುಲ್ ದೇವರು. ನಮಗೇನಾದ್ರು ಒಂದು ಘಟನೆ ಆದಾಗ, ದೇವ್ರನ್ನ ನೆನೆಸ್ಕೊಂಡಾಗ, ಒಂದು ಕಳ್ತನ ಆದಾಗ ದುಡ್ಡು ಕಳ್ಕೊಳ್ತೀವಿ, ಪರ್ಸ್ ಕಳ್ಕೊಳ್ತೀವಿ, ಕೀ ಕಳ್ಕೊಂಡು ಮತ್ತೇನಾದಾಗ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಅದು ಇಮಿಡಿಯೇಟಾಗಿ ನಮಗೆ ರಿಸಲ್ಟ್ ಸಿಗುತ್ತೆ. ಸೊ ಆ ಥರ ಒಂದು ರಿಯಲ್ ಘಟನೆಗಳು ಈ ಒಂದು ನಮ್ಮ ಸಿನಿಮಾದಲ್ಲಿ ಮಾಡಿದ್ವಿ. ಸೊ ಇದರಲ್ಲಿ ಯಾವುದೇ ರೀತಿಯ ಒಂದು ಇನ್ನೊಬ್ಬರನ್ನ ನಾವು ಬೇರೆ ಥರ ತೇಜ ಮಾಡೋದು ಮತ್ತೊಂದು ಯಾವುದಿಲ್ಲ. ಪಕ್ಕ ಒಂದು ಫ್ಯಾಮಿಲಿ ನೋಡೋಂಥ ಸಿನಿಮಾ. ಸೊ ಹಾಗಾಗಿ ಈ ಒಂದು ಸಿನಿಮಾ ಟೋಟಲ್ ಎಂಟೈರ್ ಮೂವಿ 120 ದಿವಸ ಶೂಟಿಂಗ್ ಮಾಡಿದ್ದೀವಿ. ಸೊ ನಮ್ಮ ಸಿನಿಮಾ ನಾವು ಆ್ಯಕ್ಚುಲಿ ಮಾಡಿದ್ದು ಕನ್ನಡದಲ್ಲೇ ಮಾಡ್ಬೇಕಂತೇಳಿ. ನಮ್ಮ ಸಿನಿಮಾ ಎಲ್ಲ ಆದಮೇಲೆ ನಾವು ಪರಭಾಷಿಕರಿಗೆ ನಾವು ಸಿನಿಮಾ ಪ್ರೀಮಿಯರ್ ಶೋ ತೋರಿಸಿದಾಗ ಅವರು ಸಿನಿಮಾ ತುಂಬ ಅದ್ಭುತ ಇದೆ ಕಂಟೆಂಟ್ ಅಂತ ಹೇಳ್ಬಿಟ್ಟು ಇವತ್ತು ತೆಲುಗು, ತಮಿಳಲ್ಲಿ ಡಬ್ ಮಾಡಿ ರಿಲೀಸ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ದಯವಿಟ್ಟು ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರು ನಮ್ಮ ಕೋರ ಸಿನಿಮಾದ ಒಂದು ಏನು ಒಂದು ನಮ್ಮ ಕನ್ನಡ ಮಣ್ಣಿನ ನೆಲದ ಕತೆ, ಈ ಒಂದು ಸಿನಿಮಾನ ಪ್ರಚಾರ ಮಾಡಿ ನಮ್ಮನ್ನು ಗೆಲ್ಸ್ಕೊಡ್ಬೇಕಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ, ಈ ಒಂದು ಸಿನಿಮಾಗೆ ಸಂಪೂರ್ಣವಾಗಿ ಆಲ್ರೆಡಿ ಇವಾಗ ನಾನು ಪ್ರಮೋಷನ್ ಸ್ಟಾರ್ಟ್ ಮಾಡಿದ್ದೀನಿ. ಫಸ್ಟ್ ಮಾಡಿರೋದೇ ನಮ್ಮ ದೇವನಾಡು ಉಡುಪಿ ಮತ್ತು ಮಂಗಳೂರಲ್ಲಿ. ನಿನ್ನೆ ಉಡುಪಿಲಿ ಪ್ರೆಸ್ ಮೀಟ್ ಆಯಿತು, ಅದಾದಮೇಲೆ ಮಂಗಳೂರಲ್ಲಿ ಮಾಡಿದ್ದು. ಇಲ್ಲಿಂದ ನಾನು ನಿನ್ನೆ ಬೆಳಗ್ಗೆ ನಾನು ಇದಕ್ಕೆ ಉಡುಪಿಗೆ ಬಂದಾಗ ತಾಯಿ ಕೊಲ್ಲೂರು ಮೂಕಾಂಬಿಕೆ ದೇವಿನ ದರ್ಶನ ಮಾಡಿಕೊಂಡು, ಅಲ್ಲಿಂದ ಬ್ರಹ್ಮಲಿಂಗೇಶ್ವರ ಸ್ವಾಮಿ ದರ್ಶನ ಮಾಡಿಕೊಂಡು, ಆನೆಗುಡ್ಡ ದರ್ಶನ ಮಾಡಿಕೊಂಡು, ಸೊ ಇವತ್ತು ಮಂಗಳೂರು ಬಂದು ಪ್ರೆಸ್ ಮೀಟ್ ಮಾಡೋದಾದ್ಮೇಲೆ ಕೊರಗಜ್ಜ ಸ್ವಾಮಿ ಸನ್ನಿಧಾನದಲ್ಲಿ ದರ್ಶನ ಮಾಡ್ಕೊಂಡು ನಾವು ಮತ್ತೆ ಬೆಂಗಳೂರು ಪ್ರಚಾರ ಸ್ಟಾರ್ಟ್ ಮಾಡ್ತಾ ಇದೀವಿ. ನೀವು ನೋಡಿ, ಯೂಟ್ಯೂಬಲ್ಲಿ ಓಪನ್ ಮಾಡಿ ಕೋರ ಅಂತ ಹೊಡೆದಾಗ ನೀವು ಟ್ರೈಲರ್ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ಯಾಕಂದ್ರೆ ಅಷ್ಟೊಂದು ಕಂಟೆಂಟ್ ಇದೆ ಟ್ರೈಲರಲ್ಲಿ, ಅಷ್ಟು ಅದ್ಭುತವಾಗಿ ಮಾಡಿದ್ದೀವಿ. ಯಾವುದೇ ಪರಭಾಷಿಕರ ಸಿನಿಮಾಗೂ ನಾವು ಕಮ್ಮಿ ಇಲ್ಲ ಕನ್ನಡ ಸಿನಿಮಾ. ಸೊ ಆ ಮಟ್ಟಿಗೆ ತುಂಬ ನ್ಯಾಚುರಲ್ ಆಗಿ ಒಳ್ಳೆ ಕಂಟೆಂಟ್ ಸಿನಿಮಾ ಮಾಡಿದ್ವಿ. ಸೊ ಹಾಗಾಗಿ ಎಲ್ಲ ಪತ್ರಿಕಾ ಮಾಧ್ಯಮದ ದಯವಿಟ್ಟು ಈ ಸಿನಿಮಾನ ನೀವು ನಿಮ್ಮ ಕೈಲಾದಷ್ಟು ಪ್ರಚಾರ ಮಾಡಿ ಗೆಲ್ಸ್ಕೊಡ್ಬೇಕು. ನಾವೆಲ್ಲ ಕನ್ನಡಿಗರು, ಕನ್ನಡ ಸಿನಿಮಾನ ಬೆಳೆಸ್ಬೇಕಂತೇಳಿ ಈ ಒಂದು ಸಂದರ್ಭ ನಾನು ಕೇಳ್ಕೊಳ್ತಾ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಈಗ ನಮ್ಮ ಶ್ರೀ ಅವರು ಒಂದೆರಡು ಮಾತು.
ನನ್ನ ಹೆಸರು ಶ್ರೀ ಅಂತ. ಇದರಿಂದ ಒರಟ I love you ಅಂತ ಒಂದು ಸಿನಿಮಾ ನಿರ್ದೇಶನ ಮಾಡಿದ್ದೆ. ಅದರಲ್ಲಿ ನನಗೆ ರಾಜ್ಯ ಪ್ರಶಸ್ತಿ ಕೂಡ ಬಂದಿತ್ತು, ಬೆಸ್ಟ್ ಡೈರೆಕ್ಟರ್ ಅವಾರ್ಡು. ಇದಾದ ನಂತರ ಇದು ನನ್ನ ಮುಂದಿನ ಹೆಜ್ಜೆ ಕೋರ. ಕೋರ ಮಾಡೋದಕ್ಕೆ ಮುಖ್ಯ ಕಾರಣ ನಮ್ಮ ಅಣ್ಣ ಸಮಾನರಾದ ನಿರ್ಮಾಪಕರು ಪಿ ಪಿ ಮೂರ್ತಿ ಅಣ್ಣ ಅಂತ ಹೇಳ್ಬೋದು. ಯಾಕಂದರೆ ಮಹಾನ್ ದೈವ ಭಕ್ತ, ಕೊರಗಜ್ಜ ಅವ್ರ ಮೇಲೆ ಒಂದು ಅಭಿಮಾನನ ಇಟ್ಟಿದ್ದಾರೆ. ಅವರೊಂಥರ ರೆಗ್ಯುಲರ್ ವಾರಕ್ಕೊಂದ್ಸಲಿ, ತಿಂಗ್ಳಿಗೊಂದ್ಸಲಿ ಅವರು ಬರ್ತಾನೆ ಇರ್ತಾರೆ. ಒಂದು ಆಸೆ ಇತ್ತು, ಕೊರಗಜ್ಜ ಬೇಸಲ್ಲಿ ಒಂದು ಆದಿವಾಸಿ ಬುಡಕಟ್ಟು ಜನಾಂಗ ಒಂದು ಬ್ಯಾಕ್ ಡ್ರಾಪ್ ಇಟ್ಕೊಂಡು ಮಾಡೋಣ ಅಂತ.
ಸೊ ಕೋರ ಇದ್ರದ್ದು ಮೂಲ ಉದ್ದೇಶ ಸಿನಿಮಾ. ಇದೊಂದು 40 ವರ್ಷ ಹಿಂದೆ ಹೋಗ್ತೀವಿ ನಾವು. ಒಂದು ಈಗಿನ ಜನ್ರೇಷನ್ಗೆ ಆ ಕಲ್ಚರಿಟಿ ಏನು ಗೊತ್ತಿರಲ್ಲ, ಬರೀ ನಾವು ಓದಿರ್ತೀವಿ, ಕೇಳಿರ್ತೀವಿ ಅಷ್ಟೇ. ಯಾಕಂದರೆ ಈಗ ನೀವೆಲ್ಲ ನೋಡಿರ್ಬೋದು, ಈಗ ಏನಾಗಿದೆ ಅಂದರೆ ಒಂದು ಇಡೀ ಜಾಗಕ್ಕೂ ಎಷ್ಟೋ ಕೊಲೆಗಳಾಗ್ತಾ ಇದೆ, ಎಷ್ಟೋ ಮನಸ್ತಾಪಗಳಾಗ್ತಾ ಇದೆ. ಅದೇ ನಾವು 40 ವರ್ಷ ಹಿಂದೆ ಹೋದರೆ ಆ ಒಂದು ಬುಡಕಟ್ಟು ಜನಾಂಗರ ಒಂದು ಆ ಕಲ್ಚರ್ ಹೇಗಿತ್ತು, ಆ ಸಂಸ್ಕೃತಿ ಹೇಗಿತ್ತು, ಯಾವ ಥರ ಆ ಪ್ರಕೃತಿನ ಪೂಜೆ ಮಾಡ್ತಾಯಿದ್ರು, ಇದೆಲ್ಲ ನಾವು ಯಾಕಂದರೆ ನಾವು ಹೇಳೋದಕ್ಕಿಂತ ಅದನ್ನು ಎಕ್ಸಿಕ್ಯೂಷನ್ ಮಾಡೋದು ಭಾಳ ಕಷ್ಟ ಆಗಿತ್ತು ನಮಗೆ. ಯಾಕಂದರೆ ಆ ಒಂದು 40 ವರ್ಷದಿಂದ ಬ್ಯಾಕ್ಡ್ರಾಪ್ ಇಟ್ಕೊಂಡು ಒಂದು ಸೆಟ್ ಪ್ರಾಪರ್ಟಿ ಆಗಿರ್ಬೋದು, ಪ್ರತಿಯೊಂದು ಒಂದು ವಾತಾವರಣ ಸೃಷ್ಟಿ ಮಾಡೋದು ಭಾಳ ಚಾಲೆಂಜ್ ಆಗಿತ್ತು ನಮಗೆ. ಸೊ ಖಂಡಿತ ನಿಮ್ಗೆ ಅದು ನೋಡಿದಾಗ ಈ ಥರ ಇತ್ತ ಅಂತ ಈಗಿನ ಜನ್ರೇಷನ್ ಯಾರೇ ನೋಡಿದಾಗ ಎಷ್ಟು ಮಿಸ್ ಮಾಡ್ಕೊತಾ ಇದೀವಿ ನಾವು, ಎಲ್ಲಿದ್ದೀವಿ ಅನ್ನೋ ಖಂಡಿತ ಒಂದು ಪ್ರಶ್ನೆ ಕಾಡುತ್ತೆ ನಮ್ಮ ಕೋರ ಸಿನಿಮಾ ನೋಡಿದಾಗ. ಖಂಡಿತ ಇದೊಂದು ಕಮರ್ಷಿಯಲ್ ಟಚ್ ಅಂತೂ ಇದಿರುತ್ತೆ. ಯಾಕಂದ್ರೆ ನಾವು ಇದೊಂದು ಕಲಾತ್ಮಕ ಚಿತ್ರ ಅಂತ ಹೇಳೋಕ್ಕಾಗಲ್ಲ, ಇದೊಂದು ಪಕ್ಕ ಕಮರ್ಷಿಯಲ್ ಸಿನಿಮಾ. ಸೊ ಇದಾದಮೇಲೆ ಕೊರಗಜ್ಜ ಅವರು ಆ ಒಂದು ಪೋರ್ಷನ್ಸ್ ಮಾಡಿದಾಗ ಬಹಳ ಚಾಲೆಂಜ್ ಇತ್ತು. ಯಾಕಂದರೆ ಸುಮ್ಮನೆ ಹೇಗೆ ಹೇಗೆ ಮಾಡೋಕ್ಕಾಗಲ್ಲ ನಾವು. ಏನಾಗುತ್ತೆ ಅಂದರೆ ಅಪಚಾರ ಆಗಬಾರ್ದು. ಯಾಕಂದರೆ ಸುಮಾರು ಸಲ ನಮ್ಗೆ ಗೊತ್ತಿದೆ, ಕೊರಗಜ್ಜ ಅವ್ರ ನಾವು ತುಂಬ ಅವಹೇಳನಾಗಿ ಒಂದು ಬೇರೆ ಥರ ಚಿತ್ರಿತ ಮಾಡಿದ್ರೆ, ಸೊ ನೀವು ನಂಬಲ್ಲ, ಸುಮಾರು ಒಂದೂವರೆ ಕಾಲ ಯಾರೂ ನಾನ್ ವೆಜ್ ಮುಟ್ಟಿರಲಿಲ್ಲ. ಎಲ್ಲ ನಾವೆಲ್ಲ ಟೋಟಲ್ ಒಂದು ಚಪ್ಪಲಿನೇ ಹಾಕಿರಲಿಲ್ಲ. ಬಹಳ ಒಂದು ಶಿಸ್ತಾಗಿ, ಯಾಕಂದರೆ ತುಂಬ ಅಲ್ಲೇ ರಿಯಾಕ್ಟ್ ಆಗೋದು. ಏನಾದರೂ ಸ್ವಲ್ಪ ಅವಹೇಳನ ಆದ್ರೆ ನಾನು ಕೇಳಿದ್ದೀನಿ ಕೊರಗಜ್ಜ ವಿಷಯದಲ್ಲಿ, ಅದು ಮಾತಾಡ್ಬೇಕಾದ್ರೆ ಕೂಡ ತುಂಬ ಭಯ ಆಗುತ್ತೆ ನನಗೆ. ತುಂಬ ಒಂದು ಜೋಪಾನವಾಗಿ ನಾಜೂಕಾಗಿ ಅದನ್ನು ಹ್ಯಾಂಡಲ್ ಮಾಡಿದ್ವಿ. ಆಮೇಲೆ ಯಾವುದೋ ಒಂದು ವ್ಯಕ್ತಿ ಮುಖಾಂತರ ಬಂದು ಆ ಮೇಕಪ್ ಆಗಿ ಆ ಥರದ್ದೆಲ್ಲ ಮಾಡಿಲ್ಲ. ಕೊರಗಜ್ಜ ಕೋಲ ಶೂಟಿಂಗ್ ಕೋಲ ನಡೀತಾ ಇರ್ಬೇಕಾದ್ರೆ ನಾವು ಜಸ್ಟ್ ಪರ್ಮಿಷನ್ ತಗೊಂಡು ಜಸ್ಟ್ ಒಂದು ನಾಲ್ಕೈದು ಕ್ಯಾಮ್ರಾ ಇಟ್ಕೊಂಡು ಮಾಡಿದ್ವಿ ಹೊರತು ಯಾವುದೋ ಒಂದು ಕ್ಯಾರೆಕ್ಟರ್ಗೆ ಮೇಕಪ್ ಮಾಡಿಸಿ ಅವರು ಯಾರೋ ಮೈ ಮೇಲೆ ಆ ಥರದ್ದೆಲ್ಲ ಮಾಡಿಲ್ಲ. ಸೊ ರಿಯಲ್ ಕೋಲ ಮಾಡೋ ಸ್ವಾಮಿಗಳ ಹತ್ರನೇ ಹೋಗಿ ನಾವು ಪರ್ಮಿಷನ್ ತಗೊಂಡು ಸೊ ಕ್ಯಾಮ್ರಾ ಇಟ್ಟು ಶೂಟ್ ಮಾಡಿದಂತಹ ಸನ್ನಿವೇಶ. ಆಮೇಲೆ ಕೊರಗಜ್ಜ ಅಂದರೆ ಅವ್ರಿಗೆ ಮಗು ಬಹಳ ಪ್ರೀತಿ. ಕೊರಗಜ್ಜ ಅಂದ್ರೆ ಯಾಕಂದರೆ ಅವರು 7 ವರ್ಷ ಇದ್ದಾಗ ಅವ್ರು ಪಟ್ಟಂತಹ ಕಷ್ಟ ಹೇಗಿತ್ತು, ಆಮೇಲೆ ಒಂದು ಸೇಂದಿ ಮಾರ್ಕೊಂಡು ಆ ಒಂದು ಹೆಂಗಸು ಬಂದು ಯಾವ ಥರ ಒಂದು ಸಹಾಯ ಮಾಡಿದ್ರು, ತುಂಬ ರೆಫರ್ ಮಾಡಿ ಅದೊಂದು ಇನ್ಸ್ಪೈರ್ ತೊಗೊಂಡು ಮಾಡಿದ್ದು ನಾವು. ಖಂಡಿತ ನೀವು ಸಿನಿಮಾ ನೋಡಿದ್ರೆ ಒಂದು ಖುಷಿ ಆಗುತ್ತೆ, ಅದೊಂದು ನಾವು ಪ್ರಾಮಿಸ್ ಮಾಡ್ಬೋದು. ಸುಮಾರು ಒಂದು ಸುತ್ತಮುತ್ತ ಸಕಲೇಶ್ಪುರ, ಹೊರನಾಡು, ಕುಕ್ಕೆ ಸುಬ್ರಹ್ಮಣ್ಯ ಸುತ್ತಮುತ್ತ ಚಿತ್ರೀಕರಣ ಮಾಡಿದ್ವಿ. ಸುಮಾರು ಒಂದು 100ರಿಂದ 120 ದಿವಸ ಒಳಗಡೆ ನಾವು ಶೂಟಿಂಗ್ನ ಮುಗಿಸಿದ್ವಿ. ಇದೇ ಏಪ್ರಿಲ್ 18ರಂದು ಬರ್ತಾ ಇದೆ. ಸೊ ಖಂಡಿತ ನೀವು ಟ್ರೈಲರ್ ನೋಡಿರ್ಬೋದು ಅಂದ್ಕೊಂಡಿದ್ದೀನಿ. ನೋಡಿಲ್ಲ ಅಂತ ದಯವಿಟ್ಟು ಹೇಳಿ, ನಾಲ್ಕು ಜನಕ್ಕೆ ಹೇಳಿ. ಟ್ರೈಲರ್ ನೋಡಿ ಖಂಡಿತ ನಿಮ್ಗೊಂದು ಸಿನಿಮಾ ನೋಡೋ ಒಂದು ಕ್ಯೂರಿಯಾಸಿಟಿ ಬರುತ್ತೆ. ಸಿನಿಮಾ ನೋಡಿದ ತಕ್ಷಣ ಇದು ನಮ್ಮ ಸಿನಿಮಾ, ನಮ್ಮ ನೆಲದ ಸಿನಿಮಾ ಅಂತ ಖಂಡಿತ ಒಂದು ಪ್ರೌಡ್ ಫೀಲ್ ಆಗುತ್ತೆ. ನೀವು ನಾಲ್ಕು ಜನ ಹೇಳ್ತೀರಾ, ಯಾಕಂದ್ರೆ ನಾವೇನೇ ಮಾತಾಡಿದ್ರು ಜನಗಳಿಗೆ ತಲುಪಿಸೋ ಜವಾಬ್ದಾರಿ ನಿಮ್ದಿರುತ್ತೆ. ಸೊ ನೀವಿದ್ರೇ ನಾವು ಖಂಡಿತ ನಿಮ್ಮ ಪ್ರೋತ್ಸಾಹ ಬೆಂಬಲ ನಮ್ಗೆ ಬೇಕು ಅಂತ ಹೇಳ್ತೀನಿ. Thank you.
ಮಂಗಳೂರು ಬಂದು ಪ್ರೆಸ್ ಮೀಟ್ ಮಾಡ್ತಾ ಇರೋದು, ನಿಮ್ನೆಲ್ಲರೂ ನೋಡ್ತಾ ಇರೋದು ತುಂಬ ಖುಷಿ ಆಗುತ್ತೆ. ಫಸ್ಟ್ ಟೈಮ್ ನಾನು ಇಲ್ಲಿ ಮಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡ್ತಾ ಇರೋದು. ಲೈಫಲ್ಲಿ ಏಳು ಬೀಳು ಕಷ್ಟಗಳೆಲ್ಲ ಇದ್ದಿದ್ದೆ. ನಾನು ರಿಯಾಲಿಟಿ ಶೋ ಅಲ್ಲಿ ಏನು ನೋಡಿದ್ರ ಸುನಾಮಿ ಕಿಟ್ಟಿನ, ಅದನ್ನ ಬಿಟ್ಟು ಕೋರ ಸಿನಿಮಾದಲ್ಲಿ ಬೇರೆ ಥರನೇ ನೋಡ್ತಾರ. ಆಕ್ಷನ್ ವಾರಂಟೆಡ್ ಮೂವಿ ಇದು. ಕೊರಗಜ್ಜದ ಏನು ನಮ್ಮ ಮೂರ್ತಣ್ಣ ಹೇಳ್ದಂಗೆ ಆ ದೈವ ಏನಿದೆ ಅದನ್ನ ಕೆಲವೊಂದು ಸನ್ನಿವೇಶಗಳು ತುಂಬ ಇಷ್ಟಪಡುತ್ತೆ ಜನಗಳಿಗೆ. ಮತ್ತು ಇಲ್ಲಿರೋಂಥ ಮಲೆನಾಡು ಈ ಕಡೆ ನಮ್ಮ ಮಂಗಳೂರಾಗಿರ್ಬೋದು, ಚಿಕ್ಕಮಂಗ್ಳೂರು ಆಗಿರ್ಬೋದು, ಮತ್ತು ಉಡುಪಿ ಆಗಿರ್ಬೋದು, ಕುಂದಾಪುರ, ಆ ಕಡೆ ಎಲ್ಲ ಒಳ್ಳೊಳ್ಳೆ ಲೊಕೇಶನ್ಗಳಲ್ಲಿ ಶೂಟ್ ಮಾಡಿದ್ದೀವಿ. ತುಂಬ ಇಷ್ಟ ಆಗುತ್ತೆ. ಅಣ್ಣ ಹೇಳ್ದಂಗೆ ಟ್ರೈಲರು, ಟೀಸರ್, ಇವತ್ತವರೆಗೂ ನಾವು ಒಪ್ಪಿಕೊಂಡಳು ಸಾಂಗು ಎಲ್ಲ ಕಡೆನೂ ಇವತ್ತು ಈ ಭಾಗದಲ್ಲೇ ತುಂಬ ಆಲ್ಮೋಸ್ಟ್ 75% ಶೂಟ್ ಮಾಡಿದ್ದೀವಿ ಕೋರನ. ತುಂಬ ಇಷ್ಟ ಆಗುತ್ತೆ. ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ, ತುಂಬ ಕಮರ್ಷಿಯಲ್ ಆಗಿ ಶೂಟ್ ಮಾಡಿದ್ದಾರೆ. ಒಳ್ಳೆ ಕತೆ ಮಾಡಿಕೊಂಡು ಮತ್ತೆ ಆ ಕತೆಲಿ ಏನೇನು ಬೇಕು ಎಲಿಮೆಂಟ್ಸು ಜನಕ್ಕೆ ಇಷ್ಟ ಆಗೋಂಥದ್ದು, ಮತ್ತೆ ಯಾರ್ಯಾರಿಗೆ ಯಾವ್ಯಾವ ಊರವ್ರಿಗೆ ಈ ಸಿನಿಮಾ ನೋಡಿದಾಗ ಓ ಇದು ನಮ್ಮದೇ ಸಿನಿಮಾ, ನಮಗೆ ಸೂಟ್ ಆಗುತ್ತೇನೋ, ನಮಗೆ ಅನುಭವಿಸುತ್ತೇನೋ, ಆ ಥರ ಒಂದು ಸ್ಕ್ರಿಪ್ಟ್ನ ಮಾಡ್ಕೊಂಡು ಕತೆ ಮಾಡ್ಕೊಂಡು ಶ್ರೀ ಸರ್ ಅವರು ಒಂದು ಒಳ್ಳೆ ಡೈರೆಕ್ಷನ್ನಲ್ಲಿ ಅವರು ಹೊರಟ I love you ನೋಡಿರ್ಬೋದು, ಅದ್ರಲ್ಲಿ 100 ಡೇಸ್ ಕೊಟ್ಟಂಥ ಡೈರೆಕ್ಟರ್ ಅವರು. ಕೋರಾಗೆ ನನ್ನ ಹೀರೋ ಆಗಿ ಮಾಡಿಕೊಂಡು ರತ್ನಮ್ಮ ಪ್ರೊಡಕ್ಷನಲ್ಲಿ ಮೂರ್ತಣ್ಣ ನನ್ನ ಲಾಂಚ್ ಮಾಡಿರೋದು ತುಂಬ ಖುಷಿ ಆಗುತ್ತೆ. ನೀವೆಲ್ಲ ಬಂದು ನಮಗೆ ಸಪೋರ್ಟ್ ಮಾಡ್ತಾ ಇರೋದು ತುಂಬ ಇನ್ನೂ ಅದ್ಭುತ ಅನಿಸುತ್ತೆ. ದಯವಿಟ್ಟು ಇವತ್ತು ಹೊಸ ಹೊಸ ಸಿನಿಮಾಗಳು ತುಂಬ ಅದ್ಭುತವಾಗಿ ಕೆಲವೊಂದು ಸಿನಿಮಾಗಳು ಬಂದು ಹೋಗೋದೇ ಗೊತ್ತಾಗಲ್ಲ, ಯಾಕೆಂದ್ರೆ ಪ್ರಮೋಷನು ಮತ್ತೊಂದು ಇನ್ನೊಂದು ಪ್ರಾಬ್ಲಮ್ಗಳಿರುತ್ತೆ. ನಾವು ಇಡೀ ಥ್ರೂಔಟ್ ಕರ್ನಾಟಕ ಪ್ರಮೋಷನ್ ಮಾಡ್ಬೇಕಂತ ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ದೀವಿ. ಏನಕ್ಕೆ ಈ ಕಡೆ ಈ ಭಾಗದಿಂದನೇ ಮಾಡ್ತಾ ಇದೀವಿ ಅಂದ್ರೆ ಈ ಭಾಗದಿಂದನೇ ಒಂದು ಸ್ಟೋರಿ ಕಂಟೆಂಟು ಕೊರಗಜ್ಜನ್ ಬೇಸ್ ಮಾಡಿರೋದ್ರಿಂದ ಇಲ್ಲಿಂದನೇ ಸ್ಟಾರ್ಟ್ ಮಾಡೋ ಅಂತ ಪ್ರೊಡ್ಯೂಸರ್ ಮೂರ್ತನ ಇಲ್ಲಿಂದ ಸ್ಟಾರ್ಟ್ ಮಾಡಿ ಇದು ಎರಡನೇ ಪ್ರೆಸ್ ಮೀಟು. ಇನ್ನು ನಾಳೆ ಇವತ್ತು ಹೋದ್ರೆ ಮಂಗಳೂರು ಮುಗಿಸ್ಕೊಂಡು ಹೋದ್ರೆ ಬೆಂಗಳೂರು, ಮತ್ತೆ ಆ ಕಡೆ ಮಡಿಕೇರಿ, ಉತ್ತರ ಕರ್ನಾಟಕ, ಮೈಸೂರು, ಮಂಡ್ಯ, ಹಾಸನ್ನು ಎಲ್ಲ ಕಡೆನೂ ಮಾಡ್ಬೇಕಂತ ಪ್ಲಾನ್ ಮಾಡಿದ್ದೀವಿ. ಇದೊಂದು ಸಿನಿಮಾ ಕೋರ ಅಂದ್ರೆ ನೀವು ಆಕ್ಷನಲ್ಲಿ ಏನು ದೊಡ್ಡ ದೊಡ್ಡ ಸಿನಿಮಾಗಳು ನೋಡ್ತೀರಾ ಆ ಲೆವೆಲ್ಗೆ ಆ ಮೂರ್ತಿನ ತುಂಬಾ ಕಷ್ಟಪಟ್ಟು ಖರ್ಚು ಮಾಡಿ ಯಾವ್ದಕ್ಕೂ ಕಾಂಪ್ರಮೈಸ್, ಪ್ರಾಪರ್ಟಿ ವೈಸ್ ಆಗಿರ್ಬೋದು, ಲೊಕೇಶನ್ ವೈಸ್ ಆಗಿರ್ಬೋದು, ಕತೆಗಂತೂ ತುಂಬಾ ಕಾಂಪ್ರಮೈಸೇ ಆಗಿಲ್ಲ. ಆ ಥರ ತುಂಬಾ ಇಷ್ಟಪಟ್ಟು ಮಾಡಿದಾರೆ. ಟ್ರೈಲರ್ ನೋಡಿಲ್ಲ ಅಂದ್ರೆ ದಯವಿಟ್ಟು A2 music ಯೂಟ್ಯೂಬಲ್ಲಿದೆ, ಯೂಟ್ಯೂಬಲ್ಲಿ ಅನ್ಸುತ್ತೆ ಟ್ರೈಲರ್ ನೋಡಿ, ತುಂಬಾ ಇಷ್ಟ ಆಗುತ್ತೆ. ಯಾಕೆಂದ್ರೆ ಈಗ ಎಲ್ರಿಗೂ ಒಂದು ಪ್ರೆಸ್ ಮೀಟ್ ಮಾಡಿದಾಗ ಎಲ್ಲ ನಾರ್ಮಲ್ ಆಗಿ ಸಿನಿಮಾ ಮಾಡ್ತಾರೆ, ಪ್ರೆಸ್ ಮೀಟ್ ಮಾಡ್ತಾರೆ, ಹೋಗ್ತಾರೆ ಅನ್ಕೋಬೋದು. ಬಟ್ ನಮ್ದ್ರಲ್ಲಿ ಏನೋ ಒಂದು ಕಂಟೆಂಟ್ ಇದೆ ಅನ್ನೋದೇ ನಾವು ಅದಕ್ಕೋಸ್ಕರನೇ ಹೋರಾಡ್ತಿದೀವಿ. ಕನ್ನಡ ಸಿನಿಮಾಗಳು ಗೆಲ್ಲಬೇಕು. ಬೇರೆ ಸಿನಿಮಾಗಳು ಬಂದ ತಕ್ಷಣ ಇನ್ಸ್ಟಾಗ್ರಾಮು, ಫೇಸ್ಬುಕ್ ಮತ್ತೆ ಯೂಟ್ಯೂಬಲ್ಲಿ ಪೋಸ್ಟ್ ಹಾಕಿದ ತಕ್ಷಣ ಲೈಕು, ಕಾಮೆಂಟ್ಸು, ಮಿಲಿಯನ್ಸ್ ಓಡ್ಬಿಡುತ್ತೆ. ಯಾಕೆಂದ್ರೆ ದೊಡ್ಡ ದೊಡ್ಡ ಸ್ಟಾರ್ಗಳು, ದೊಡ್ಡ ದೊಡ್ಡ ನೋಟೆಡ್ ಆಗಿರೋರು ಅಂತ. ನಮ್ಮ ಸಿನಿಮಾ ಚೆನ್ನಾಗಿರೋ ಸಿನಿಮಾನ ರೀಚ್ ಮಾಡ್ಬೇಕಂದ್ರೆ ನಾವು ಪ್ರತಿಯೊಬ್ಬರು ಮನೆಗೂ ತಲುಪಿಸ್ಬೇಕಂದ್ರೆ ಮೀಡಿಯಾ ಮುಖಾಂತರನೇ ಆಗೋದು, ಸೋಷಿಯಲ್ ಮೀಡಿಯಾ ಮುಖಾಂತರನೇ ತಲುಪಿಸೋಕ್ಕಾಗೋದು. ಅದರಿಂದ ನಾವು ಎಷ್ಟು ಆಗುತ್ತೋ ಕೆಪಾಸಿಟಿ ಮೀರಿ ಎಲ್ಲ ಪ್ರಮೋಷನ್ ಮಾಡ್ತಾ ಇದ್ದೀವಿ. ದಯವಿಟ್ಟು ನೀವು ನಮ್ಮ ಕೋರಾಗೆ ಸಪೋರ್ಟ್ ಮಾಡಿ. ತುಂಬಾ ಇಷ್ಟಪಡ್ತೀರಾ ಕೋರ ಸಿನಿಮಾ ನೋಡಿದಾಗ. ಇದೇ ತಿಂಗಳು 18ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತೈತೆ. ಕಂಟೆಂಟು ನಿಮಗೆ ಏನಪ್ಪ ಕೋರ ಅಂದ್ರೆ ಏನು? ಕೋರ ಅಂದ್ರೆ ಕೊರಗಜ್ಜನ ಎರಡು ಹೆಸರು, ಶಿವ, ಕೋರ, ಮಾರ, ಬೀರ ಅಂತ ಮಾಡ್ತಾರಲ್ಲ ಒಂದು ಹಳೆ ಇದು ಏನು ಬುಡಕಟ್ಟು ಜನಾಂಗದ ಯಾವ ತರ ಇರ್ತದೆ. ಫಸ್ಟ್ ಥಾಟ್ ರಿಯಾಲಿಟಿ ಶೋ ಸುನಾಮಿ ಕಿಟ್ಟಿನ ಬೇರೆ ತರ ನೋಡಿರ್ತೀರ, ಸಿನಿಮಾ ಅಂತ ಬಂದಾಗ ಬೇರೆ ತರ ನೋಡ್ತೀರಾ, ತುಂಬಾ ಇಷ್ಟಪಡ್ತೀರಾ. ಅಂದ್ರೆ ಆಕ್ಷನ್ ಮಾಡ್ಬೇಕಾದ್ರೆ ತುಂಬಾ ಸತಿ ಏಟುಗಳಾಗೈತೆ, ಕತ್ತೇಟ್ ಆಗೈತೆ, ಸಾಂಗ್ ಮಾಡ್ಬೇಕಾದ್ರೆ ಕಣ್ಣಿಗೇಟ್ ಬಿದ್ದಿತ್ತು, ಅಣ್ಣನೇ ಕರ್ಕೊಂಡೋಗಿ ಎಲ್ಲ ಹಾಸ್ಪಿಟ್ಲ್ ಮಾಡಿ ಎಲ್ಲ ಮಾಡಿ. ಅಂದ್ರೆ ಒಂದು ಎಷ್ಟು ಡೆಡಿಕೇಶನ್ ಮಾಡ್ಬೇಕು ಒಂದು ಸಿನಿಮಾ ಅಂತ ಹೇಳಿದಾಗ, ರಿಯಾಲಿಟಿ ಶೋ ಮಾಡಿದಾಗ ಸಿನಿಮಾ ತುಂಬಾ ಡಿಫ್ರೆನ್ಸ್ ಇರುತ್ತೆ. ನನಗೆ ಆಕ್ಟಿಂಗ್ ಬರ್ದೋದಾಗ ಆಕ್ಟಿಂಗ್ ಎಲ್ಲ ಕಲ್ಸ್ಕೊಟ್ಟು ನಮ್ಮ ಡೈರೆಕ್ಟರ್ ಚೆನ್ನಾಗಿ ಒಂದು ಒಂದು ತಿದ್ದು ತೀಡಿ ಒಂದು ಒಳ್ಳೆ ಕೋರ ಸಿನಿಮಾದಲ್ಲಿ ಒಂದು ಒಳ್ಳೆ ಆಕ್ಟಿಂಗ್ ಮಾಡಿದೀವಿ. ಅದಾದ್ಮೇಲೆ ನೀವು ಏನಂತ ಕೇಳ್ಬೋದು, ಇದ್ರಲ್ಲಿ ನಾನು ಹೀರೋ ಆದ್ರೆ ನನ್ನ ಖಳನಟ ನನ್ನ ಆಪೋಸಿಟ್ ಆಗಿ ವಿಲ್ಲನ್ ಆಗಿ ನಮ್ಮ ಪ್ರೊಡ್ಯೂಸರ್ ಮೂರ್ತಿ ಅಣ್ಣನೇ ಮಾಡಿದ್ದಾರೆ. ಟ್ರೈಲರ್ ಅಲ್ಲಿ ನೋಡ್ಬೋದು, ಮತ್ತೆ ಪೋಸ್ಟರ್ ಅಲ್ಲಿ ನೋಡ್ಬೋದು. ಅದ್ಭುತವಾದಂತ ಒಂದು ಖಳನಾಯಕ ಕನ್ನಡ ಇಂಡಸ್ಟ್ರಿಗೆ ವಿಜಯ್ ಸೇತುಪತಿನ ಅಂತಾನೆ ಹೇಳ್ಬೋದು. ಅವ್ರು ದಾಡಿ ಗೀಡಿ ಎಲ್ಲ ಬಿಟ್ಟಿರೋದು ನೋಡ್ತಿದ್ರೆ ತುಂಬಾ ಸತಿ ಕಮೆಂಟ್ಗಳಲ್ಲೂ ತುಂಬಾ ಜನ ಹೇಳಿದ್ದಾರೆ, ಸಖತ್ತಾಗಿ ಮಾಡಿದಾರೆ ಸರ್, ಇನ್ನೂ ಒಂದ್ ಒಳ್ಳೇದಾಗ್ಲಿ ಕನ್ನಡ ಇಂಡಸ್ಟ್ರಿಗೆ ಅಂತ. ಅವ್ರಿಗೂ ಒಳ್ಳೇದಾಗಬೇಕು ಮೂರ್ತಿ ಅಣ್ಣಂಗೆ. ಮತ್ತೆ ನಮ್ಮ ಹೊರಟ ಶಿವ ಸರ್ ಒಂದು ಒಂದು ಅದ್ಭುತವಾದಂತ ಕತೆ ಮಾಡ್ಕೊಂಡು ಡೈರೆಕ್ಷನ್ ಮಾಡಿ ಇವತ್ತು ಈ ಲೆವೆಲ್ ತಂದಿದೀವಿ. ಇದೇ ತಿಂಗಳು 18ನೇ ತಾರೀಕು ದಯವಿಟ್ಟು ಎಲ್ಲ ಸಪೋರ್ಟ್ ಮಾಡಿ, ಹಾರೈಸಿ ಆಶೀರ್ವಾದ ಮಾಡಿ. ಮುಂದೆ ಅಂತ ಬರೋ ದಿನಗಳಲ್ಲಿ ನಮ್ಮ ಕೋರ ಟೀಮ್ ಗೆಲ್ಬೇಕು. ಪ್ರತಿಯೊಬ್ರು ಈ ಕೋರದಲ್ಲಿ ಎಷ್ಟು ಜನ ಆರ್ಟಿಸ್ಟ್ಗಳು ಮಾಡಿದೆಲ್ಲ ಪ್ರತಿಯೊಬ್ರು ಕಷ್ಟಪಟ್ಟು ಕಾಡೊಳಗಡೆ ಕೆಲಸ ಮಾಡಿದ್ದಾರೆ. ಯಾರಿಗೂ ನಮ್ಮ ಶ್ರೀ ಸರ್ ಹೇಳ್ದಂಗೆ ಪ್ರತಿಯೊಬ್ರಿಗೂ ಆ ದೇವರು ಅಂತ ಭಕ್ತಿ ಅಂತ ಬಂದ ಒಬ್ರು ಸ್ಲಿಪ್ಪರ್ ಹಾಕಿಲ್ಲ. ಇಡೀ ಅಷ್ಟು ಜನ ಇನ್ಕ್ಲೂಡಿಂಗ್ ಜೂನಿಯರ್ ಆರ್ಟಿಸ್ಟ್ಗಳು ಯಾರು ಸ್ಲಿಪ್ಪರ್ ಹಾಕಿರಲಿಲ್ಲ. ಕಾಡೊಳಗಡೆ ನಡೆದು ಅದೆಷ್ಟು ಜಿಗಣೆಗಳು ಕಚ್ಚಿದವೋ, ಎಷ್ಟು ಏಟ್ ಆಗಿದವೋ, ಎಷ್ಟು ಬ್ಲಡ್ ಬಂದಿದೆ ಗೊತ್ತಿಲ್ಲ, ಅಷ್ಟು ಕಷ್ಟಪಟ್ಟು ಮಾಡಿದೀವಿ. ದಯವಿಟ್ಟು ಮನೆ ಮನೆಗೂ ತಲುಪಿಸಿ ಕೋರ ಸಿನಿಮಾನ. ಯಾಕೆಂದ್ರೆ ಒಬ್ಬ ಪ್ರೊಡ್ಯೂಸರು ಅದು ಅವ್ರು ಏನೇ ಮಾಡಿದ್ರು ಅದೊಂದು ಸಿನಿಮಾನ ಚೆನ್ನಾಗಿ ಬರ್ಬೇಕಂತ ಪ್ಯಾಷನ್ ಆಗಿ ತುಂಬಾ ಕಷ್ಟಪಟ್ಟು ನೈಟ್ ಅಂಡ್ ಡೇ ಕೆಲಸ ಮಾಡಿ, ಅವರು ಪ್ರೊಡ್ಯೂಸರ್ ಅಲ್ದನೆ ಅವರು ಒಂದು ಸೆಟ್ ಬಾಯ್ ಆಗಿ ಪ್ರೊಡಕ್ಷನ್ ಹೌಸ್ ಅಲ್ಲಿ ಕೆಲಸ ಮಾಡ್ಕೊಂಡು ತುಂಬಾ ಕಷ್ಟಪಟ್ಟು ಈ ಸಿನಿಮಾನ ಮಾಡಿದ್ದಾರೆ ಇಷ್ಟಪಟ್ಟು. ಇವತ್ತು ಇಡೀ ಕರ್ನಾಟಕ ಜನ ಎಷ್ಟೋ ಒಂದು 3 ಮಿಲಿಯನ್ ಟ್ರೈಲರ್ ನೋಡಿದೆ, 2 ಮಿಲಿಯನ್ ನೋಡಿದೆ, ಮತ್ತೆ ಸಾಂಗ್ ಒಪ್ಪಿಕೊಂಡಳು ಸಾಂಗ್ ರೀಸೆಂಟ್ ಆಗಿ ಲಾಂಚ್ ಮಾಡೋದು, ಅದು ಸೂಪರ್ ಆಗಿ ಹಿಟ್ ಆಗಿದೆ. ನಾವು ದಯವಿಟ್ಟು ನೋಡಿಲ್ಲ ಅಂದ್ರೆ ಒಂದ್ಸತಿ ನೋಡಿ. ಮತ್ತೆ ನಿಮ್ಮ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಮತ್ತೆ ಟ್ವಿಟ್ಟರ್ ಏನಿದೆ ನಮ್ಮ ಸೋಷಿಯಲ್ ಮೀಡಿಯಾ ಎಲ್ಲ ಕಡೆ ಪ್ರಮೋಷನ್ ಮಾಡಿ. ನೀವಿದ್ರೇ ನಾವು ನಮ್ಮ ಕೋರ ಸಿನಿಮಾಗೆ ನಿಮ್ಮ ಕಡೆಯಿಂದ ತುಂಬ ಹೆಲ್ಪ್ ಆಗಬೇಕು. ತುಂಬ ಕಷ್ಟಪಟ್ಟು ಮಾಡಿದ್ದೀವಿ. ಇದೇ ತಿಂಗಳು 18ನೇ ತಾರೀಕು ಅಂತೆಲ್ಲ ಮೆನ್ಷನ್ ಮಾಡಿ ದಯವಿಟ್ಟು ಪ್ರಚಾರ ಮಾಡಿ. ಇಲ್ಲಿ ಕರೆಸಿ ನಮ್ಮನ್ನ ಮೀಟ್ ಮಾಡಿಸಿ ಒಂದು ಪ್ರೆಸ್ ಮೀಟ್ ಮಾಡಿದ್ದಕ್ಕೆ ಅಣ್ಣ ಮತ್ತು ನಮ್ಮ ಟೀಮು ಎಲ್ಲ ನಿಮಗೆ ಚಿರಋಣಿಯಾಗಿರ್ತೀವಿ. ನೀವು ನಮಗೆ ಸಪೋರ್ಟ್ ಮಾಡಿ, ಹಾರೈಸಿ, ಆಶೀರ್ವಾದ ಮಾಡಿ. ಎಲ್ಲರೂ ಒಳ್ಳೇದಾಗಲಿ. Thank you.